ಅಣ್ಣ, ಯಾವ್ದು?
ಇದು ಅಂಕಲಿಗೆ.
ಅಂಕಲ್ಗಿದೆ.
ಜತ್ ತಾಲೂಕು.
ನಿಮ್ಮ ಹೆಸರು?
ಸುನೀಲ್ ಕೃಷ್ಣ ಕೊಲ್ಕರ್.
ಮೊಬೈಲ್ ನಂಬರ್ ರೀ?
Seven six two zero two four five eight one nine.
ಯಾವ ಹೋರಿದು ಏನು ಗೊತ್ತೇನು ರೀ ಇದು?
ಇದು ಉಮ್ರಾಣಿ ಸೋನೆವರಿ.
ಮುರಾಣಿ ಸೋನೆ ಹೋರಿದ್ರಿ. ತಂದೈತ್ರಿ ಅವ್ನು ಮನೇದು ಐತ್ರಿ?
ತೊಗೊಂಡು ಐತ್ರಿ.
ತೊಗೊಂಡೈತ್ರಿ. ಯಾವ್ರಿಂದ ತಂದಿರಿ?
ನಾವು ಅದೇ ನಮ್ಮ
ಅಂಕಲ್ಗಿದ್ರಿ?
ಇಲ್ರಿ, ಅಲ್ಲಿ ಲೋಕಲ್.
ಲೋಕಲ್. ಅಣ್ಣ, ಯಾವ್ದು?
ಜೋಕಾಂಟಿ.
ಚೊಕ್ಕನಟ್ಟಿ. ಮಾಲಕರ ಸರ್?
ಲಕ್ಕಪ್ಪ ಶಂಕರ್ ಮಾಲಾಪುರ.
ಮಾಲಕ. ಎಷ್ಟು ತಿಂಗಳು ಐತ್ರಿ ಅದು?
ಹದಿನೈದು ತಿಂಗಳು.
ಹದಿನೈದು ತಿಂಗಳು. ಮೊಬೈಲ್ ನಂಬರ್ ಹೇಳ್ರಿ.
Double nine eight zero two four five eight double six.
Double nine eight zero two four five Eight double six. ಅಣ್ಣ, ಯಾವ್ದು?
ತೇರದಾಳ.
ತೇರದಾಳ. ನಿಮ್ಮ ಹೆಸರು?
ವಿನಾಯಕ್ ಬರಡಗಿ.
ಮೊಬೈಲ್ ನಂಬರ್ ಹೇಳ್ರಿ.
Nine double eight six seven five double three five.
Nine double eight zero six seven five Double three five. ಯಾವ್ದು ಅಣ್ಣ ಅದು?
ಹರಿಗಿರಿ.
ಹಾರುಗೇರಿ. ನಿಮ್ಮ ಹೆಸರು?
ಬರ್ತೇಶ್ ನಾಗನೂರು.
Bhartesh Naganur. Mobile number?
Nine six two zero three two five eight
Nine six two zero three two five eight
ಒಳಗೆ ತನಿಖೆ ಮಾಡಬೇಡ್ರ ಭಾಳ.
ಎಷ್ಟು ತಿಂಗಳು ಐತ್ರಿ ಇದು?
ಹದಿನಾರು ಹದಿನೇಳು ತಿಂಗಳು.
ಹದಿನಾರು ಹದಿನೈದು ತಿಂಗಳು. ಮನೆ ಐತೆ ಅಂತ ತಂದು ಐತ್ರಿ? ಅಣ್ಣ, ಯಾವ್ದು ಅದು?
ಹ್ಞೂ.
ಹಾರುಗೇರಿ ರೀ. ನಿಮ್ಮ ಹೆಸರು?
ಮಲ್ಲಪ್ಪ.
ಮಲ್ಲಪ್ಪ ಚೌಗಲ.
ಬಿಟ್ಟು ನೋಡಿ.